21 ವರ್ಷ ಆತಂದ್ರ ಉಪ್ಪು ಉಂಡಿರೋ ಶರೀರ ಗಪ್ಪ ಕುಂಡ್ರ ಬಿಡಂಗಿಲ್ಲ. ಮಂದಿ ಹನಿಗೆ ಮನೆಗೆ ಹನಿಗೆ ಹಾಕ್ಲಕತ್ತದು.
ಹಂಗ್ಯಾಂಗ ಗಪ್ ಕುಂಡಿರ್ತಾನು?
ಅದ ಮಂದಿ ಮನೆಗೆ ಹನಿಗೆ ಹಾಕ್ಲಕ್ಕೈತಂದ್ರ ಅಂತ ನಾನು ಹುಡುಕಾಡ್ಲಕ್ ಚಾಲೂ ಮಾಡ್ತಾರ ನೋಡ್ರಿ ಈ ಕಡೆ ಬುತ್ತಿ ಕಟ್ಕೊಂಡು.
ಹಾ ಹಾ.
ಮಗ ಎಲ್ರಿ ಕಾಗಾಳಿ ತಂದಿಗೆ ನನ್ನ ಬಾಯಿನ ಹೊರಗೆ ಹೋಗಿ ಹೇಳಿ ಇರಬೇಕು.
ಹೌದ್ ಹೌದ್ರಿ.
ಆಕಿ ಹೇಳ್ದಂಗ ಅವ ಕೇಳ್ತಿರ್ಬೇಕು, ಆಕಿ ಅವ ಹೇಳ್ದಂಗ ಆಕಿ ಕೇಳ್ತಿರ್ಬೇಕು.
ಹಾ
ಅಂದ್ರ ಗಂಡ ಹೆಂಡತಿ ಯಾವಾರಪ್ಪ ಇದು.
ಹಾ ಹಾ.
ಆದ್ರೆ ಇವನ ಲೆಕ್ಕಲೆ ಹೆಂಗ ಒಟ್ಟು ಗಂಡ ಅಟ್ಟ ದೊಡ್ಡವ, ಹೆಂಡತಿ ಕಮ್ಮಿ ಅದಳತ್ ಇವ ಹೇಳ್ತಾನ.
ಹಾ, ಹೇಳ್ತಾನು.
ತಮ್ಮ, ಗಂಡ ನನಗ ಬೇಕಾಗ್ಯಾನ ಹೌದು, ಇಲ್ಲ ನಂಗಿಲ್ಲ.
ಹಾ ಹಾ. ಹೆಂಗ?
ಗಂಡಗ ನೋಡು, ನನಗ ಗಂಡ ಬೇಕಾಗೋಕ್ಕಿಂತ ಮೊದಲ ಗಂಡಗ ಮೊದಲು ಒಂದು ಹೆಂಡತಿ ಬೇಕಾಗ್ಯಾಳ, ತಳ ತಿಳಿದಿಲ್ಲ ನಿನಗ.
ಏನಾಗ್ತದ? ಎಲ್ಲಿಲ್ಲ.
ಅದ ತಿಳಿದಿತ್ತಂದ್ರ ನೀ ನನಗ ಮಾತಾಡ್ತಿದ್ದಿದ್ದಿಲ್ಲ.
ಎಲ್ಲಿಲ್ಲ.
ನನಗ ನೀ ಬೇಕಾಗೋಕ್ಕಿಂತ ಮೊದಲ ನಿನಗ ನಾ ಬೇಕಾಗೇನಿ ತಮ್ಮ.
ಏನಾಗ್ತದ? ಏ ಹ್ಯಾಂತಿ ಬೇಕಲ್ಲ ಇವಂಗ.
21 ವರ್ಷ ಆತಂದ್ರ ಉಪ್ಪು ಉಂಡಿರೋ ಶರೀರ ಗಪ್ಪ ಕುಂಡ್ರ ಬಿಡಂಗಿಲ್ಲ. ಮಂದಿ ಹನಿಗೆ ಮನೆಗೆ ಹನಿಗೆ ಹಾಕ್ಲಕತ್ತದು.
ಹಂಗ್ಯಾಂಗ ಗಪ್ ಕುಂಡಿರ್ತಾನು?
ಅದ ಮಂದಿ ಮನೆಗೆ ಹನಿಗೆ ಹಾಕ್ಲಕ್ಕೈತಂದ್ರ ಅಂತ ನಾನು ಹುಡುಕಾಡ್ಲಕ್ ಚಾಲೂ ಮಾಡ್ತಾರ ನೋಡ್ರಿ ಈ ಕಡೆ ಬುತ್ತಿ ಕಟ್ಕೊಂಡು.
ಹಾ ಹಾ.
ಮಗ ಎಲ್ರಿ ಕಾಗಾಳಿ ತಂದಿಗೆ ನನ್ನ ಬಾಯಿನ ಹೊರಗೆ ಹೋಗಿ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ 4 ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು.
ಹೌದ್ ಹೌದು. ಏನ್ ಮಾಡ್ಯಾರ?
ತಮ್ಮ ನೀನ ದೊಡ್ಡವ ಇದ್ದೆ ಅಂದ್ರ ಮತ್ತ ನಿನ್ನ ಮನ್ಯಾಗ ನೀ ದೊಡ್ಡವ ಆಗಬೇಕು, ಗಂಡ ಆಗಬೇಕು, ಮುತ್ಯ ಆಗಬೇಕು, ಕಾಕ ಆಗಬೇಕು.
ಹಾ, ಅಲ್ಲೇ ಆಗ್ಬೇಕಲ್ಲ.
ನೀನಾಗೆ ಬುತ್ತಿ ಕಟ್ಕೊಂಡು 4 ಮಂದಿ ಹಿರಿಯರನ್ನ ಕರ್ಕೊಂಡು ನನ್ನ ಮನೆಗೆ ಬರೋದೇನೋ ಕೊಳೆ ಬಿದ್ದಿತ್ತು ಕಂಬೋಗಿ ಸುರೇಶ.
ಹ್ಞೂ, ಯಾಕ ಅನ್ಸುತ್ತಿದ್ದೆ ಒಬ್ಬನ ಬರ್ಬೇಕಲ್ಲ.
ಇದು ಮೊದಲಿನ ಮಾತ.
ಹೌದ್ ಹೌದ್ರಿ.
ತಮ್ಮ, ಅದು ಹೆಂಗ ನೋಡ್ಲಕ್ ಬಂದಾಗ ಏನೋ ನನಗ ನೋಡ್ಲಕ್ ಬಂದ ಮ್ಯಾಲತ್ತ ನನಗ ಪಸಂದ್ ಬಂದಾಗ ನಾ ಎಸ್ ಅಂದ್ರ ಇದ್ರದ್ದು ಹೊರಗ ಎಸ್ ಇರ್ಲಿಕ್ಕನ ಪೀಚೆ ಸರ್ಕೋ ಗಾಡಿ ಲೇಕೆ ತೀರ ಗರ್ಕೋ.
ಹಾ ಹಾ. ಹೆಂಗ? ಅವಾಗ ಎಸ. ಹೆಂಗ? ಆ ಕಡೆ.
ಹೆಂಗ ಬಂದದ ಹಂಗ ಹೊಳ್ಬೇಕಾಗ್ತದ ಗಾಡಿ.
ಹೌದ್ ಹೌದು.
ಇದು ಮನಸ್ಸ ಮನಸ್ಸಿ ದಗದ.
ಹಾ ಹಾ, ಮನಸ ಮನಸಿ.
ಇದ್ರ ಯಾವಾರ ಬೇರೆ ಇನ್ನ ಮೇಲಾಗಿ ತಮ್ಮ.
ಗಂಡರೇ ಯಾವಾಗ ಆಗ್ಯಾರ ನೀವು?
ಗಂಡ ಹಂಗ ಆಗ್ಲಕ್ಕ ಬರಂಗಿಲ್ಲ.
ಹೆಂಗಾಗ್ಯ ನೀವು ಗಂಡ?
ನಿನ್ನ ಮನೆಯಾಗಿದ್ದಾಗ ಬರೇ ಒಂದ ನೀ ಹುಡುಗ.
ಮೊದಲು ಒಂದು ಹುಡುಗ.
ನೀ ಡೈರೆಕ್ಟ್ ಗಂಡ ಆಗ್ಲಕ್ಕ ಬಂದತೇನ?
ಏನಿಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ.
ಹುಡುಗ.
ಮದ್ವೆ ಹಂದ್ರಕ್ ಬಂದಿ ಅಲ್ಲಿ ಮದಿ ಮಗ ಅನಸ್ಕೊಂಡಿ ಗಂಡ ಆಗಿಲ್ಲ.
ಮದಿ ಮಗ.
ಮದ್ವೆ ಹಂದ್ರಕ್ ಬಂದಿ ಅಲ್ಲಿ ಮದಿ ಮಗ ಆದಿ.
ಮದಿ ಮಗ.
ಯಾವಾಗ ನನ್ನಂತದ ಒಂದು ಗೊಂಬಿಗೆ ತಾಳಿ ಕಟ್ಟೇದಿ ನೋಡ.
ಅವಾಗ
ನನ್ನಂತದ ಒಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ನೀ ಗಂಡ.
ಅದಕ್ಕೆ ಮೊದಲು ಏನಿದ್ದು ತಮ್ಮ?
ಬಗಜಂಡ. ದೇವ್, ಅದಕ್ಕೆ ಮೊದಲು ಏನಿರ್ತಾನ ನೀವು ಬಗಜಂಡ?
ತಮ್ಮ, ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಝಲ ಗಾಡಿ.
ಹಾ ಹಾ. ಹೌದ್ ಹೌದು.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ ಹಾ.
ನಾ ಬರೋಕ್ಕಿಂತ ಮುಂಚೆ ಅದು ಏನ್ರಿ ಆಗಿ ಏನ?
ಏನಿಲ್ಲ.
ಸುಮ್ಮ ಇದನ್ನ ಬಿಟ್ಟು ಬಿಡು, ಇದು ಗಂಡ ಆಗೇನಿ, ನಾ ಮುತ್ಯ ಆಗೇನಿ.
ಹಾ ಹಾ.
ಇದ್ರ ಯಾವಾರ ಬೇಕಾಗಿಲ್ಲ. ಇನ್ನ ದೇವ್ರದ್ ಹೊಡ್ಡ ಮಂದಿ.
ಹೌದೌದು.
ಹಾದಿ ಮ್ಯಾಗ ಬಿದ್ದಿರುವಂತದ್ದು ಒಂದು ಮನಿ ಒಳಗ ಕಲ್ಲು ತೊಳೆದ ಪೂಜೆ ಮಾಡಿದ್ರ ದೇವ್ರಾಗ್ತದ.
ಹಾ ಹಾ, ದೇವ್ರ ಆಗ್ತದ.
ಏನಾಯ್ತು? ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ.
ಹೌದ್ ಹೌದ್ರಿ.
ಅದ ಕಲ್ಲು ತಂದ ಅಡವ್ಯಾಗ ಹೋಗದ್ರ
ಗಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮ್ಯಾಗ ಹೋಗದ್ರ
ಸೀಮೆಗೆಲ್ಲ ಆಗ್ತದ.
ಎಲ್ಲೈತಿ ನಿನ್ನ ದೇವ್ರ?
ಎಲ್ಲೈತ್ರಿಪ್ಪ ನಿಮ್ಮ ದೇವ್ರ?
ಕೂತಾರ ಹೆಂಗ್ ನೋಡಿ ನಡೀಲಿ ಸಾಕು. ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು, ಏ ದೈವ ದೇವರ ತಾಯಿ ತಂದೆ ಹವದೋ. ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಹುದು? ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಸಿಗಬಹುದು? ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವ, ಪೋಕ್ತ ಮಾನವ. ಯಾಕೋ ಒಂದ ಪೆಟ್ಟಿಗೆ ತಳಾನ ಬಿಟ್ರಲ್ಲ ಮೂರು ಮಂದಿ. ಅಂಜಿರಿ ನಮ್ಮ ಶಿವನಾಳ ಮರಿಗಿಟ್ ಲೌಕರ
ಬಡತ ಹಂಗೈತದ.
ಅವ್ಯಾಂಗ ತಿರುಗುತ್ತಾ ನೋಡ್ರಿ ಮದ್ವೆ ಅಂದ್ರ ಪತ್ರ ಸಾವಿರಗತ್ಲೆ.
ಇವ್ ಹೆಂಗ್ ಕೂತಾವ ನೋಡ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ಮಾಹಿತಿ ಸೌಮ್ಯ ಸದಾಚಾರ ಮಾತಾಡಿದಂಗ, ಏ ನೀತಿ ಮಾಹಿತಿ ಸೌಮ್ಯ ಸದಾಚಾರ ಮಾತಾಡಿದಾಗ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬ್ಯಾಡ ದೇವ್ಯಾ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನ ಹಾಡ್ತಾರ ಅಂದ ಕಾವ್ಯ ಕೇಳ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಹಾಡ್ತಾರ
ನಾನ್ಯಾರು ಎಲ್ಲಿಗೆ
ಎಲ್ಲಿಗೆ ಹೋಗೋದಿಲ್ಲ ಹರಿಬೇಕು ಹರಿಬೇಕು ಹರಿಬೇಕು
ಅಹಂಕಾರ ಬೀಜ ಹೊರಿಬೇ
ಹರಿಬೇಕು
ದೃಢ ಭಕ್ತಿದಿಂದ ನೇತ್ರೆ
ದುಡಿಬೇಕು ದುಡಿಬೇಕು ದುಡಿಬೇಕು
ನಾವು ಒಂದೇ ಮಾರ್ಗ ಹಿಡಿಬೇಕು.
ಹಿಡಿಬೇಕು.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು, ತನ್ನಂತೆ ಪರರೆಂದು ಭಾವಿಸಿ ನಡೆ.
ಭಾವಿಸಿ ನಡೆದಾರೆ ತನ್ನಂತೆ ಪರರೆಂದು ಭಾವಿಸಿ ನಡೆದಾರೆ ಪರರೆಂದು ಭಾವಿಸಿ ನಡೆದಾರೆ ಭಾವಿಸಿ ನಡೆದ.
ತಮ್ಮ ಕೆಲಸ ಮಾಡಿದ್ರೆ ಹೆಂಗಾಗಿರ್ಬೇಕು?
ಹೆಂಗಾಗಿರ್ಬೇಕು ಕೆಲಸ ಮಾಡ್ರ?
ನಮ್ಮ ಡಪ್ಪಾಗಲಿ ಸೂರಾಗಲಿ ನಿಮ್ಮ ಕೈಯಾಗಿನ ತಾಳಾಗಲಿ ಮುಕ್ತ ಹಾಕಿ ಗಪ್ಪಾಗಿದ್ರ ಜಾಗದ ಮ್ಯಾಗ ಗಾಡಿ ಬ್ರೇಕ್ ಹೊಡೆದಂಗಾಗಿರ್ಬೇಕು.
ಹಾ, ಏನಾಗ್ತದ? ಹೌದ್ ಹೌದ್ರಿ.
ಬ್ರೇಕ್ ಹೊಡೆದ್ರೆ ಒಮ್ಮೆ ಒಂದ ಪೆಟ್ಟಿಗೆ ನಿಂತಿರ್ಬೇಕ ಗಾಡಿ.
ಹಾ ಹಾ, ಇವ್ರ ಗಾಡಿ ಹೆಂಗ?
ಏ ಇವು ಗಂಡ ಹಾಡೋರ್ ಗಾಡಿ ಬೇರೆ ಇರ್ಲಿ ತಮ್ಮ.
ಹೆಂಗ್ರಿ? ಹಾ ಹಾ,
ಇಲ್ಲಿ ಬ್ರೇಕ್ ಹೊಡೆದ್ರ ತಿಕ್ಕೊನಿ
ಹ್ಞೂ, ಎಲ್ಲಿ ಹೋಗಿ ನಿಂದಿರ್ತದ
ಅಲ್ಲಿ ಚಿಗುರಳ್ಳಿ ಕ್ರಾಸ್ಗೆ ನಿಂದಿರ್ತೈತಿ ಹೋಗಿ ಗಾಡಿ.
ಇವ್ರ ಗಾಡಿ?
ಹಂಗ ಹೋಗೋದದ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಹೋಗುದ ಹೋಗುದ ಹಂಗ. ತಮ್ಮ ಮತ್ತೇನು ಹೇಳತ್ತೇರಿ ಕವಿಗಳು?
ಹಾ ಹಾ, ಗಾರ್ತಾರಿಗೆ ಗಂಡ ಬ್ಯಾರೆ, ಪತಿವರ್ತಾರಿಗೆ ಗಂಡ ಬ್ಯಾರೆ.
ಹಾ ಹಾ, ಗರತ್ಯಾರಿ ಗಂಡ ಬೇರೆ ಅಂತ ಹೇಳತ್ತೇನತ್ಯ.
ಹಾ, ಹೇಳತ್ತಾನು.
ತಮ್ಮ ಇದು ಗರತಿ ಪತಿವ್ರತಿ ನಿನ್ನಲ್ಲಿ ಆಗಿಲ್ಲೋ ಸುರೇಶ.
ಎಲ್ಲಿ ಆಗ್ಯದ?
ನೋಡು ಇದ್ರ ಹೆಂಗೈತಿ ಗೊತ್ತೇನು ಯಾವಾರ?
ಹಾ, ಹೆಂಗ್ರಿ?
ಗರತಿ ಅನ್ನುವಂಥ ಹೆಣ್ಮಕ್ಳಿಗೆ ಗರ್ವ ಇರಂಗಿಲ್ಲ, ಪತಿವ್ರತ ಹೆಣ್ಮಕ್ಳಿಗೆ ಪಾಪ ಇರಂಗಿಲ್ಲ.
ಗರು ಇರಂಗಿಲ್ಲ, ಪಾಪ ಇರಂಗಿಲ್ಲ.
ನೀವು ಕೇಳಿರುವಂಥ ವಿಷಯಕ್ಕೆ ಯಾವಾರ ಬಿಡುಗಡೆ.
ಹೌದ್ ಹೌದ್ರಿ.
ಗರತ್ಯಾರಿಗೆ ಗರ್ವ ಇರಂಗಿಲ್ಲ, ಪತಿವ್ರತ್ಯಾರಿಗೆ ಪಾಪ ಇರಂಗಿಲ್ಲ.
ಹಾ
ಇದು ಗರತಿ ಪತಿವ್ರತಿ ಹೆಣ್ಣಿನಲ್ಲಿ ಆಗ್ಯದ.
ಹಾ, ಹೆಣ್ಣಿನಲ್ಲಿ ಆಗ್ಯದ.
ಇನ್ನು ಇನ್ನೊಂದು ಮಾತು ಹೇಳ್ಯಾರಿ, ಭೂಮಿ ಗಂಡ ಮಳಿರಾಜ ಅಂತೂ ಇದ್ದೇ ಇರ್ತಾನ.
ಏನಂತ ಹೇಳ್ತಾರು? ಹಾ ಹಾ, ಹೇಳತ್ತಾರ.
ಭೂಮಿಗೊಬ್ಬ ಗಂಡದಾನ ಯಾರಪ್ಪ ಅಂದ್ರೆ ಇದು ಮಳಿ ಆಗ್ತತಿ. ನಿನ್ನೆ ಆಗಿರ್ಬೇಕಲ್ಲ ಈ ಊರಾಗ ಮಳಿ.
ಹೋ, ನಿನ್ನೆ ಆಗ್ಯದ ಮಳಿ.
ಆ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿ ನಮ್ಮ ಗಂಡ ಹಾಡೋರು ಹೇಳತ್ಯಾರ.
ಅಮ್ಮ ಹಂಗ ಇರೋದದ. ಗೌಶ ಹೌಶ ನೌಸ ಸಗಳच ಪಾಹಿಜೆ.
ಹ್ಞೂ, ಇವ್ ಹೌಸ್ಯಾಕ ಅಂತ ನೀವು.
ಮತ್ತು ಮಟನ್ಸ ಜಾತ್ರೆ ಇವು.
ಹ್ಞೂ ಹ್ಞೂ.
ಮಟನ್ ಜಾತ್ರೆಗೆ ಇದು ಒಂದ್ ಜರ ಒಳಗಿರೋದ, ಮತ್ತೆ ಹಿಂಗೆ ದನಗಿನ ಒಳಗಿರೋದ ತಮ್ಮ.
ಹಾ, ಬೇಕ್ರಲ್ಲ ಅದು.
ಎಲ್ಲ ಬೇಕಲ್ಲ, ಎಲ್ಲ ನಾವು ಕಪ್ಸ್ಕೊಳ್ಳೋದ, ಮತ್ತಾರ ಕಪ್ಸ್ಕೊಳ್ಳೋರು?
ಹಾ ಹಾ.
ಹಂಗ
ಏನಾಗ್ತದ?
ತಮ್ಮ, ಭೂಮಿ ಗಂಡ ಮಳಿರಾಜ್ ಅಂತ ಅಂದ್ರ ಮಳಿ ಅಂದ್ರ ಗಂಡ ಐತಿ ಅಂತ ಇವ್ರು ಹೇಳ್ತಾರ.
ಹಾ ಹಾ. ಹ್ಞೂ, ಹೇಳ್ತಾನು.
ತಮ್ಮ, ಮಳಿ ಹೆಂಗ ಗಂಡ ಆಗ್ತತಿ ಇದು?
ಹ್ಞೂ, ಹೆಂಗ್ರಿ?
ನನಗೊಂದ್ ಜರ ಸಂಶಯ ಕಾಡ್ತದ.
ಏನು ಸಂಶಯ ಬರ್ತದ?
ಇಲ್ಲಿ ಎಲ್ಲ ರೈತರ ರೈತಕಿ ಮಾಡುವಂತ ದೈವ ಕುಡಿಯದ.
ಹಾ ಹಾ, ಕೂಡ್ಯದ್ರಲ್ಲೇ.
ಎಷ್ಟೋ ಮಂದಿ ರೈತಕಿನೂ ಮಾಡ್ತಾರ, ಇನ್ನೂ ಮಾಡವ್ರು ಅದಾರ, ಮಾಡ್ಲಾಕ ಎಷ್ಟೋ ಮಂದಿ ಹುಟ್ಟಿದವ್ರು ಅದಾರ, ಇನ್ನೂ ಹುಟ್ಟವ್ರು ಅದಾರು.
ಹಾ, ಅದಾರ್ಲೆ.
ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿ ಗಂಡ ಹಾಡವ್ರು ಹೇಳ್ತಾರೋ.
ಹ್ಞೂ, ಹೇಳ್ತಾನು.
ತಮ್ಮ, ಭಾರತ್ ಹುಣ್ಣಿಮೆ 7 ದಿವಸ ಚಿಕ್ಕ, 7 ದಿವಸ ಚಿಕ್ಕ.
ಹಾ ಹಾ. ಏನಾಗ್ತದ?
ಅಗದಿ ಮಳಿ ತುಂಬಿಕೊಂಡ ಬಂದಿರ್ತೈತಿ ಆಕಾಶದೊಳಗ.
ಹೌದ್ ಹೌದ್ರಿ.
ಕರ್ರಗ ಜಾರ ಮಳಿ ತುಂಬಿಕೊಂಡ ಬಂದಿರ್ತೈತಿ.
ಹಾ ಹಾ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ಏನ್ ಹೇಳ್ತಾರು
ಹಿರಿಯರು ಏನತ್ತಾರ?
ಹಿರಿಯರತ್ತಾರು?
ಏನತ್ತಾರ್ರಿ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ಯಪ್ಪ, ಬರೇ ಅಡ್ಡ ಹನಿ ಉದುರಿ ಮಳಿ ಗಪ್ಪಾತು, ಮಳಿ ಕಂದ ಹಾಕಿತ್ ನೋಡು ತಮ್ಮ.
ಹಾ ಹಾ. ಹಾ, ಮಳಿ ಕಂದ ಹಾಕ್ತು ಅಂತ ಹೇಳ್ತಾರ.
ಇದನ್ನ ರೈತರ ಮಾತಾಡ್ತಾರ, ಮಳಿ ಕಂದ ಹಾಕೈತಿ ಅಂತ ಹೇಳಿ.
ಹೌದ್ ಹೌದ್ರಿ.
ಒಂದ್ ಮಳಿ ಗಂಡಿತ್ತಂದ್ರ ಇದ್ಯಾಕ ಕಂದ ಹಾಕತೈತಿ?
ಹ್ಞೂ, ಯಾಕ ಕಂದ ಹಾಕ್ತತಿದ?
ಬಹುಶಃ ಕಂಬೋಗಿ ಊರಾಗ ಹೊಂತುಗಳ ಕಂದ ಹಾಕಂಗ ಕಾಣ್ತಾವ್ರಿ.
ಕಂಬೈಗ್ಯಾಗ.
ಹ್ಞೂ, ಯಾಕಂದ್ರ ಅವನ ಹೇಳ್ಯಾನಲ್ಲ, ಮಳಿ ಅಂದ್ರ ಗಂಡ ಐತಿ ಅಂತ ಹುಚ್ಚ
ಹಾ ಹಾ. ಹಾ, ಹೇಳತಾನು.
ಮಳಿ ಗಂಡಿದ್ರ ರಾಜ ರಾಜಾಗೆ ಉಳಿಬೇಕು, ತೆಳಗ ಬಂದ ರಾಣಿ ಆಗೋದೇನು ಕೊಳಂಬಿದ್ದದ ನಿನಗ?
ಹಾ ಹಾ, ಮ್ಯಾಲ ಮೇಘರಾಜ, ತಳಗ ಬಂದ ಗಂಗಾ.
ಹ್ಞೂ, ಯಾಕ ಸೀರೆ ಉಡು ಚಟ ಐತ್ರಿ ಅವ್ರಿಗೆ ಒಳಗೊಮ್ಮೆ.
ಹ್ಞೂ, ಯಾಕ? ಇವ್ರಿಗೆ ನಾ ಈಗ ದೋತ್ರ ಹುಟ್ಟು ಬಂದಾರಲ್ಲ.
ಹಾ, ಏನ ಮುಂದಿನ ಸಂದಿಗೆ ಪಕ್ಕ ಸೀರೆ ಉಡ್ಸುನಲ್ಲ.
ಹಾ
ಹಂಗ ಯಾಕೆ ಹೋತಮ್ಮ, ಶಾನೆ ಭಾಳ ದಾನಿಪ್ಪ.
ಹಾ ಹಾ. ಏ ಶಾನೆ ಅದಾರ್ಲೆ.
ಅದಕ್ಕೆ ಕವಿಗಳು ಹೇಳ್ತಾರೆ ಏನಂತ ಹೇಳಿ,
ಏನಂತ ಹೇಳತ್ತಾರ್ರಿ?
ತನ್ನಂತೆ ಪರರೆಂದು ಭಾವಿಸಿ ನಡೆದರ ತನಗೆಂದ ಯಾವ ದೋಷ ತೊಟ್ಟಲಾರದು.
ಹೌದ್ ಹೌದ್ರಿ.
ಇದು ಮಾನವ ಜನ್ಮ ಬಂದತಿ ಅಂದ್ರೆ ಹೆಂಗ?
ಹೆಂಗ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಎಲ್ಲ ತಿರುಗಿ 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 ಹೊಳ್ಳಿ ಅರಿವಿನ ಜನ್ಮಕ್ಕೆ ಬಂದದ.
ಹೌದ್ ಹೌದ್ರಿ. ಹಾ ಹಾ, ಇಲ್ಲೇ ಬಂದದ.
ಇದು ಮಾನವ ಜನ್ಮಕ್ಕೆ ಬಂದದ ಅಂದ್ರೆ ಇದನ್ನ ಹೆಂಗ ನಾವ ಮುಕ್ತಿ ಕಾಣ್ಬೇಕಾಗ್ಯದಪ್ಪ ಅಂದ್ರೆ, ಇರುವುದ್ರೊಳಗಾಗಿ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ಜಾತಿ ಭೇದ ಮಾಡಲದನ ತಮ್ಮ ಮೈ ಮ್ಯಾಲ ಒಂದು 10 ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಆಗ್ತಾನಂದ್ರ ಅದು ಸಾಹುಕಾರಿಕೆ ಅಲ್ಲ.
ಹೆಂಗ? ಹಾ ಹಾ. ಅಲ್ಲ ಅಲ್ಲ.
ಒಂದು 10 ಎಕರೆ ಹೊಲ ಐತಿಪ್ಪ ನಿಂದಂದ್ರ ಅದು ಸಾಹುಕಾರಿಕೆ ಅಲ್ಲ.
ಅಲ್ಲ ಅಲ್ಲ.
ಒಂದು 4 ಲಾಖ ಬ್ಯಾಂಕಿಗೆ ಇಟ್ಟನೆ ಅಂದ್ರ ಅದು ಸಾಹುಕಾರಿಕೆ ಅಲ್ಲ.
ಹಾ, ಹೆಂಗಿರ್ಬೇಕು ಸಾವುಕಾರಿಕಿ?
ಶ್ರೀಮಂತಿಕೆ ಇರ್ಬೇಕು ಮನುಷ್ಯನಲ್ಲಿ ಎಂತದ?
ಎಂತಾದಿರ್ಬೇಕು?
ಮನಿತನ ಹಸುವಾಗ್ಯಾವತ್ತೇಳಿ ಹಸುದ ಬಂದಂತವಂಗ ಒಂದು ತುತ್ತ ಯಾರ ಅನ್ನ ನೀಡಿತಿತ್ತಾರಲ್ಲ ಅವನಟ್ಟು ಜಗದಾಗ ದೊಡ್ಡ ಸಾಹುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಏನಾಗ್ತದ? ಕವಿ ಹೇಳ್ತಾನ.
ಹೆಂಗ?
ಹೆಂಗ್ರಿ?
ಸಾಹುಕಾರಿಕೆ ಬೇಕ, ಮೊದಲ ಹೃದಯ ಶ್ರೀಮಂತಿಕೆ ಬೇಕು.
ಹೌದ್ ಹೌದ್ರಿ.
ಈ ಹೃದಯ ಶ್ರೀಮಂತಿಕೆ ಬರಬೇಕಾದ್ರೆ ಇದು ನನ್ನವ್ರು ತನ್ನವ್ರು ಸಣ್ಣವ್ರು ದೊಡ್ಡವ್ರು ದಾನ ಧರ್ಮ
ಹಾ.
ಹಾ ಹಾ.
ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕು?
ಯಾರ ಬೇಕ ಮನ್ಯಾಗ?
ಮೊದಲ ಮನ್ಯಾಗ ಅವ್ವ ಬೇಕ.
ಅವ್ವ ಬೇಕು.
ಮನಿ ಸಾಲಿ ಸುದ್ದಿ ತಂದ್ರ ಹೊರಗಿನ ಸಾಲಿ ತಾನ ಸುದ್ದ ಆಗ್ತೈತಮ್ಮ.
ಹೌದ್ ಹೌದ್ರಿ.
ಮನಿ ಸಾಲಿ ಸುದ್ದಿರ್ಬೇಕಾದ್ರೆ ಮೊದಲ ಮನ್ಯಾಗ ನಾ.
ಹಾ ಹಾ, ಆ ನಂತರ ಹಿಂದಾಗಡೆ ಅಪ್ಪ.
ನೀ. ಮೊದಲ ಅವ್ವ ಬೇಕು ತಮ್ಮ.
ಹಿಂದಾಗಡೆ ಅಪ್ಪ, ಅದ್ರ ನಂತರ ಗಪ್ಪ.
ಯಾಕಂದ್ರ ಹೇಳತ್ತೇರಿ ಅವರು ಬಿ ಶಾನ್ಯ ಭಾಳದಾರು.
ಹಾ ಹಾ. ಏನ್ ಹೇಳತ್ತಾರು?
ಹಾ, ಎಲ್ಲ ಪರಮಾತ್ಮನದಿಂದ ಆಗೈತಿ. ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ತಮ್ಮ.
ಹಾ ಹಾ, ಪರಮಾತ್ಮ ಕೊಟ್ಟಾನು ಅಂತ ಹೇಳತ್ತಾನು.
ಯಾರಿಗೇನು ಕೊಟ್ಟ ನೀವು ಪರಮಾತ್ಮ?
ಬೇಕಲ್ಲ.
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನಂತ ಹೇಳಿದಿ.
ಹಾ ಹಾ.
ಮೊದಲು ಕುಡಾವಂಗನ ಮೈ ಮೇಲೆ ಹಾಕೊಲಾಕ ಒಂದು ಬಟ್ ಅರಿವಿಲ್ಲ.
ಹೋ, ಎಲ್ಲಿಲ್ಲ.
ಮೈ ಮೇಲೆ ಹಾಕಿನಂದ್ರ ಒಂದು ಬಟ್ ಅರಿವಿಲ್ಲ, ಸರದ ಕುತ್ತನಂದ್ರ ಗೇನ ಜಾಗ ಇಲ್ಲ.
ಜಾಗ ಇಲ್ಲ.
ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಎಲ್ಲಿಲ್ಲ.
ಸುಡಗಾಡ್ದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ. ನನಗೇನು ಕೊಡ್ತದೋ ಸುರೇಶ ಇದು?
ಹಾ, ಬೇಕಲ್ಲ ಕೊಟ್ಟದ.
ದೇವ್ರಿಗೆ ಬಹಳ ಮಂದಿಗೆ ಕಾಪಾಡ್ಯಾನ ಅಂತ ಹೇಳಿದಿ.
ಹಾ, ಹೇಳ್ಯಾನು.
ಸಂರಕ್ಷಣೆ ಮಾಡ್ತಾನಂತ ಹೇಳ್ತಿ.
ಹೇಳ್ತಾನ.
ಮುಂಜಾನೆ ಎದ್ದು ಈಗ ದೇವ್ರ ಐತಿಪ್ಪ ಗುಡಿಯಾಗ.
ಹಾ, ಐತೈತ್ರಲ್ಲ.
ಮುಂಜಾನೆ ಎದ್ದು ದೇವ್ರ ಯಾರೇ ಒಬ್ರ ಪೂಜಾರಿ ಬಂದು ಒಂದು ಕೊಡ ನೀರ್ ಹಾಕೋತಕ್ಕ ಜಳಕ ಮಾಡಂಗಿಲ್ಲ, ಇದು ಹಂಗ ಕೂತಿರ್ತದ.
ಹಾ ಹಾ. ಹೌದೌದ್ರಿ, ಇದು ಹಂಗ ಕೂತಿರ್ತದ ದೇವ್ರ.
ತನ್ನ ಜಳಕ ತಾನ ಮಾಡಲ್ದ, ತನ್ನ ಅರಿವಿ ತನ ಕಬರಿಲ್ದ ಹಂಗ ಕುಂಡ್ರ ದೇವ್ರ.
ಹಾ ಹಾ.
ಯಾರರೇ ಬಂದು ಜಳಕ ಮಾಡಿಸಿದಾಗ ಮಾಡುವಂತ ದೇವ್ರ ನಮ್ಮನ್ನೇನು ಉದ್ಧಾರ ಮಾಡ್ತದೋ ತಮ್ಮ?
ಹಾ ಹಾ.
ನೋಡು, ಯಥಾ ಭಕ್ತಿ ತಥಾ ದೇವ್ರ.
ಹಾ, ಹೆಂಗ? ಹೌದ್ ಹೌದ್ರಿ.
ಹೆಂಗ ಭಕ್ತಿ ಐತಿ ಹಂಗ ದೇವ್ರ ಇರ್ಬೇಕಾಗೈತಿ.
ಹೌದ್ ಹೌದ್ರಿ.
ನಾವು ಇಟ್ಟಿರುವಂಗ ಐತಿದ ಭಕ್ತಿ.
ಹಾ ಹಾ.
ನೋಡು, ಸುಳ್ಳು ಹೆಂಗೈತಿ ಹಂಗ ಖರೆ ಐತಿ.
ಹೆಂಗ?
ಹೆಂಗ ಚಲೋ ಐತಿ ಹಂಗ ಕೆಟ್ಟ ಐತಿ.
ಐತೈತ್ರಿಲೇ.
ಯಾವ್ದು ಐತಿ ಐತಿ ಅದ ಐತಿ, ಯಾವ್ದು ಇಲ್ಲ ಐತಿ ಅದ್ ಇಲ್ಲ.
ಹಾ, ಏನಿಲ್ಲ.
ಹಂಗ ದೇವ್ರ ದೊಡ್ಡ ಮತ್ತ ನೀ ಹೇಳ್ತಿ ಅಂದ್ರ ಇಂದ ಹೊತ್ತ ಹೊಂಡು ತನಕ ತಮ್ಮ ನಿನಗೊಂದು ವಾರ್ನಿಂಗ್.
ಹಾ, ಹೇಳ್ತಾನ. ಹೆಂಗ ವಾರ್ನಿಂಗ?
ಅಪ್ಪನ ಬೆಳೆಸಲಕ್ಕ ಬಂದರ ಬೇಡಿದ ರೊಕ್ಕ ತಗೊಂಡ.
ಏ, ಅಪ್ಪನ ಬೆಳೆಸ್ಲಾಕ ಬಂದಾರ.
ಜರ್ ಕರ್ತ ಅಪ್ಪ ದೊಡ್ಡವ ಇದ್ದಂದ್ರ ಇಂದ ಹೊತ್ತು ಹೊಂಡು ತನಕ ಶಕ್ತಿ ಸೀರಿ ಉಡಬಾರ್ದು.
ಏನ್ ಮಾಡ್ಬೇಕು? ಹಾ ಹಾ. ಹಾ ಹಾ, ಉಡಬಾರ್ದು.
ಶಕ್ತಿ ಸನೆ ಬಂದಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದು.
ಕಟ್ಕೊಂಡಿರ್ಬಾರ್ದು.
ಶಕ್ತಿ ಸಹಾಯ ಕೇಳಿರಬಾರ್ದು, ಸೀರೆ ಒಟ್ಟ ಹುಟ್ಟಿರಬಾರ್ದು.
ಹೌದ್ ಹೌದ.
ಅಂದ್ರ ಹೊತ್ತ ಹೊಂಡು ತಕ್ಕ ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ.
ಅದ್ಯಾಕಾದಿತ್ತ ನಮ್ಮ ಅಪ್ಪ ಸೀರೆ ಉಟ್ಟಾನಂದಿ ಮ್ಯಾಕ.
ಹಾ, ಏನಾತ್ರಿ?
ಶೇತಾನ ಬಂದ ಇದರಿಗೆ ವಾದ ಮಾಡ್ತಿತ್ತ.
ಏನತ ವಾದ ಮಾಡ್ತತ?
ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಯಾವಲ್ಲಿ ನಡಿತೈತಿ, ಯಾವ ಊರಾಗ ನಡಿತೈತಿ, ಯಾವ ಜಾಗದಾಗ ನಡಿತೈತಿಲ್ಲ, ಎಲ್ಲಿ ನಿಮ್ಮ ನಾಮಸ್ಮರಣೆ ನಡೀತದ ನೋಡು, ಅಲ್ಲಿ ಹೋಗಿ ಒಂದು ಗಳಿಗಿರಿ ಹಾಕೊಲ್ದಕ್ಕ ಭಂಗ ಮಾಡ್ತಾನಂತ ಅಲ್ಲೇ ವಾದ ಮಾಡಿತೈತದ ತಳದಾಗನ.
ಹಾ ಹಾ. ಹಾ ಹಾ. ಹಾ ಹಾ, ಅಲ್ಲಿ ತಳದಾಗ ವಾದ ಮಾಡ್ಯದ.
ಮತ್ತ ಅದ ಕಾಕನ ಒಳಗ ಹೊಕ್ಕ ಒದರ್ಲತ್ತಿತ್ತಂದ್ರ ಏರ್ ಏನ್ ಮಾಡಂಗದ್ರಿ?
ಹ್ಞೂ.